ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು ರಡ್ಡ್ ಪತ್ತ್ ಇರುವತ್ತ ನಾಲ್ ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕುಲೆ, ನೆನಪುಡಿತ್ತದು ಪ್ರತಿಯೊಂಜಿ ಕರ್ಮಲ್ನ ಮಲ್ಪುಲೆ, ಅಪಗ ಮಸ್ತ್ ಜನಕು ನಿಕಲ್ನ ಸಾಕ್ಷಾತ್ಕಾರ ಆವೊಂದು ಉಪ್ಪುಂಡು. ಪ್ರಶ್ನೆ: ಸಂಗಮಯುಗೊಟ್ಟು ವಾ ವಿಧಿರ್ದ್ ತಮ್ಮ ಹೃದಯನು ಶುದ್ಧ ಮಲ್ತೊನ್ರೆ ಸಾಧ್ಯ? ಉತ್ತರ: ನೆನಪಿಡಿತದು ಭೋಜನವನ್ನು ತಯಾರು ಮಲ್ಪುಲೆ ಬೊಕ್ಕ ನೆನಪುಡು ಸ್ವೀಕಾರ ಮಲ್ಪುನಗ ಹೃದಯ ಶುದ್ಧವಾದ ಬುಡುಪುಂಡು. ಸಂಗಮಯುಗೊಟ್ಟು ನಿಕುಲು ಬ್ರಾಹ್ಮಣರ ಮೂಲಕ ತಯಾರಾಪುನ ಪವಿತ್ರ ಬ್ರಹ್ಮಭೋಜನ ದೇವತೆಲೆಗ್ಲ ಸಹ ಮಸ್ತ್ ಪ್ರಿಯ ಆದುಪ್ಪುಂಡು. ಏರೆಗ್ ಬ್ರಹ್ಮ ಭೋಜನದ ಮಹತ್ವಕ್ಕೆ ಉಪ್ಪುಂಡೋ ಅಕುಲು ತಟ್ಟೆನು ದೆಕುದು ಪರ್ಪೆರು. ಇಂದೆತ ಮಹಿಮೆಲ ಮಸ್ತ್ ಉಂಡು. ನೆನಪುಡಿತದು ತಯಾರು ಮಲ್ತಿನ ಭೋಜನವನ್ನು ಸ್ವೀಕಾರ ಮಲ್ಪುನೆರ್ದವರ ಶಕ್ತಿ ತಿಕ್ಕುಂಡು, ಹೃದಯ ಶುದ್ಧ ಆಪುಂಡು. ಓಂ ಶಾಂತಿ. ಸಂಗಮೆಗೊಟ್ಟೆಯೇ ಬಾಬಾ ಬರ್ಪೇರು. ಪ್ರತಿನಿತ್ಯಲ ಜೋಕುಲೆಗ್ ಆತ್ಮಿಕ ಬಾಬನ ಆತ್ಮಿಕ ಜೋಕುಲೆಗ್ ತೆರಿಪಾವೊಂದುಲ್ಲೆರ್ ಪಂದ್ ಪನೊಡಾಪುಂಡು. ಜೋಕುಲೆ ನಿಕ್ಲೆನ ಆತ್ಮ ಪಂದ್ ತೆರಿಲೆ ಪಂದ್ ಬಾಬಾ ಪ್ರತಿನಿತ್ಯಲ ದಾಯೆಗ್ ಪನ್ಪೆರು. ದಾಯೆ ಪಂಡ ಬೇರ್ ಬೇಹದ್ದುದ ಬಾಬಾ ಆದುಲ್ಲೆರ್, ಆತ್ಮಲೆಗ್ ಓದವೆರು ಪನ್ಪುನವು ಜೋಕುಲೆಗ್ ನೆನಪುಪ್ಪಡು ಪಂದ್ ಪ್ರತಿನಿತ್ಯಲ ತೆರಿಪವೆರು. ಸೇವೆಗಾದ್ ಬೇತೆ ಬೇತೆ ಬುದ್ಧಿವಂತಿಕೆನ್ ತೆರಿಪವೆರು. ಬಾಬಾ ಸೇವೆನೇ ಇಜ್ಜಿ, ಎಂಕುಲು ಪಿದೈಗ್ ಪೋದು ಸೇವೆ ಎಂಚ ಮಲ್ಪುನಿ ಪಂದ್ ಜೋಕುಲು ಪನ್ಪೆರು. ಬಾಬಾ ಸರ್ವಿಸ್ದ ಬುದ್ಧಿವಂತಿಕೆನಂತೂ ಮಸ್ತ್ ಸಹಜವಾದ್ ತೆರಿಪವೆರು. ಚಿತ್ರಲ ಕೈಟುಪ್ಪಡು, ರಘುನಾಥನ ಕಪ್ಪಾಯಿನ ಚಿತ್ರಲ ಉಪ್ಪಡು, ಪೊರ್ಲಾಯಿನ ಚಿತ್ರಲ ಉಪ್ಪಡು, ಕೃಷ್ಣನ ಅತ್ತಂಡ ನಾರಾಯಣನ ಕಪ್ಪು ಚಿತ್ರಲ ಉಪ್ಪಡು, ಭಲೆ ಅವು ಎಲ್ಯನೆ ಆದುಪ್ಪಡು, ಕೃಷ್ಣನ ಚಿತ್ರನು ಮಸ್ತ್ ಎಲ್ಯಾದಲ ಮಲ್ಪೆರು. ನಿಕುಲು ಮಂದಿರದ ಪೂಜಾರ್ನೊಟ್ಟಿಗೆ ಪ್ರಶ್ನೆ ಮಲ್ಪೊಲಿ, ಕೃಷ್ಣೆ ವಾಸ್ತವಡು ಪೊರ್ಲಾದುಪ್ಪೆ, ಐಡ್ದಾವರ ದಾಯೆಗ್ ಕಪ್ಪಾದ್ ತೋಜ್ಪದೆರು? ವಾಸ್ತವಡು ಶರೀರ ಕಪ್ಪಾದು ಕಪ್ಪಾದುಪ್ಪುಜತ್ತೆ. ನಿಕಲ್ನ ಕೈತಲ್ ಮಸ್ತ್ ಎಡ್ಡೆ ಪೊರ್ಲಾಯಿನಕುಲ್ಲ ಉಪ್ಪೆರು, ಆಂಡ ಕೃಷ್ಣನ್ ದಾಯೆಗ್ ಕಪ್ಪಾದ್ ಮಲ್ತುದೆರು? ಇಂದು ಅಂತೂ ನಿಕುಲು ಜೋಕುಲೆಗ್ ತೆರಿಪಾವೊಡಾಪುಂಡು. ಆತ್ಮ ಬೇತೆ ಬೇತೆ ನಾಮರೂಪನು ಧಾರಣೆ ಮಲ್ತೊಂದು ಎಂಚ ತಿರ್ತುಗು ಜಪ್ಪುಂಡು? ಏಪ ಕಾಮಚಿತೆನ್ ಏರುಂಡೋ ಅಪಗೊರ್ದಿಂಚಿ ಕಪ್ಪಾದುಂಡು. ಜಗನ್ನಾಥ ಬೊಕ್ಕ ಶ್ರೀನಾಥ ದ್ವಾರೊಡು ಮಸ್ತ್ ಯಾತ್ರಿಕರು ಉಪ್ಪೆರು. ನಿಕಲೆಗ್ ಅಲ್ಪೊರ್ದು ನಿಯಮ್ ನಿಮಂತ್ರಣ ತಿಕ್ಕುಂಡು. ಅಪಗ ತೆರಿಪಲೆ ಎಂಕುಲು ಶ್ರೀನಾಥನ ಎನ್ಪತ್ನಾಲ್ ಜನ್ಮದ ಜೀವನ ಚರಿತ್ರೆನ್ ತೆರಿಪವ, ಸಹೋದರ ಸಹೋದರಿಯರೇ ಬತ್ತದು ತೆರಿಯೊನ್ಲೆ. ಈ ರೀತಿ ಭಾಷಣನು ಬೇತೇರ್ಲ ಮಲ್ಪೆರೆ ಸಾಧ್ಯ ಇಜ್ಜಿ. ಮೊಕುಲು ದಾಯೆಗ್ ಕಪ್ಪಾದುಲ್ಲೆರ್ ಪಂದ್ ನಿಕುಲು ತೆರಿಪಾವೊಲಿ ಆದುಂಡು. ಪ್ರತಿಯೊರ್ಲ ಪಾವನರೆರ್ದ್ ಪತಿತೆರ್ ಅವಶ್ಯವಾದ್ ಆವೊಡಾಪುಂಡು. ದೇವತೆಲು ಏಪ ವಾಮ ಮಾರ್ಗಡು ಪೋತೆರ್ ಅಪಗೊರ್ದಿಂಚಿ ಮೊಕ್ಲೆನ್ ಕಪ್ಪಾದ್ ತೋಜ್ಪಾವೊಡಾಪುಂಡು. ಕಾಮಚಿತೆದ ಮಿತ್ತ್ ಕುಲ್ಲುನೆರ್ದವರ ಕಪ್ಪಾದ್ ಬುಡ್ಪೆರ್. ಕರ್ಬದ ಬಣ್ಣಲ ಕಪ್ಪಾದುಪ್ಪುಂಡು, ಬಂಗಾರದ ಬಣ್ಣಲ ಮಸ್ತ್ ಮೆನ್ಕುನೆರ್ದ್ ಮೆನ್ಕುನ ಮೆನ್ಕೊಂದುಪ್ಪುಂಡು. ಐನೆರ್ದಾವರ ದೇವತೆನ್ ಪೊರ್ಲಾದ್ ಉಲ್ಲೆರ್ ಪಂದ್ ಪನ್ಪೆರ್. ಅಕುಲೇ ಎನ್ಪತ್ನಾಲ್ ಜನ್ಮದ ಬೊಕ್ಕ ಕಪ್ಪಾಪೆರ್. ಏಣಿದ ಚಿತ್ರಲ ಸಹ ಕೈಟ್ ಉಪ್ಪಡ್. ಏಣಿದ ಚಿತ್ರಲ ಮಸ್ತ್ ಮಲ್ಲಾದುಪ್ಪಡ್. ದೂರೊರ್ದೇ ಅವು ಸ್ಪಷ್ಟವಾದ್ ತೋಜುಲೆಕ ಉಪ್ಪಡ್. ಭಾರತದ ಸ್ಥಿತಿ ಈ ರೀತಿ ಉಂಡು ಪಂದ್ ನಿಕುಲು ತೆರಿಪಾವೊಡು. ಉತ್ಥಾನ ಬೊಕ್ಕ ಪತನ ಪಂದ್ ಬರೆಯೊಡಾಪುಂಡು. ಐನೆರ್ದಾವರ ಜೋಕ್ಲೆಗ್ ಸೇವೆ ಮಲ್ಪೆರೆ ಮಸ್ತ್ ಉಮ್ಮಂಗ ಉಪ್ಪೊಡು. ಈ ಸೃಷ್ಟಿ ಎಂಚ ತಿರುಗುಂಡು, ಸತ್ಯಯುಗ ತ್ರೇತಯುಗ ದ್ವಾಪರ ಯುಗ ಪನ್ಪುನೆನ್ ತೆರಿಪಾವೊಡು. ಐರ್ದ್ ಬೊಕ್ಕ ಈ ಪುರುಷೋತ್ತಮ ಸಂಗಮಯುಗನ್ಲ ಸಹ ತೆರಿಪಾವೊಡಾಪುಂಡು. ಭಲೆ ಮಸ್ತ್ ಚಿತ್ರೊನು ದೆಪ್ಪೊಡ್ಚಿ, ಭಾರತಗಾದ್ ಏಣಿದ ಚಿತ್ರ ಮಸ್ತ್ ಮುಖ್ಯವಾದುಂಡು. ಆಯ್ನೆರ್ದಾವರ ಇತ್ತೆ ಕೂಡ ಪತಿತೆರೆರ್ದ್ ಎಂಚ ಪಾವನ ಆಯೆರೆ ಸಾಧ್ಯ ಪನ್ಪುನೆನ್ ತೆರಿಪಾವೊಲಿ. ಪತಿತ ಪಾವನ ಬಾಬಾ ಒರಿಯೇ ಆದುಲ್ಲೆರ್. ಅರೆನ್ ನೆನಪು ಮಲ್ಪುನೆರ್ದಾವರ ಸೆಕೆಂಡ್ ಜೀವನ್ಮುಕ್ತಿ ತಿಕ್ಕುಂಡು. ನಿಕುಲು ಜೋಕುಲೆಡ ಪೂರ್ಣ ಜ್ಞಾನ ಉಂಡು. ಒರಿನ ಮಾತೆರ್ಲ ಅಜ್ಞಾನ ನಿದ್ರೆಡ್ ಜೈದೆರ್. ಭಾರತ ಜ್ಞಾನೊಡುಪ್ಪುನಗ ಮಸ್ತ್ ಧನವಂತ ಆದಿತ್ತುಂಡು. ಇತ್ತೆ ಭಾರತ ಅಜ್ಞಾನೊಡು ಉಪ್ಪುನೆರ್ದಾವರ ಏತೊಂಜಿ ಕಂಗಾಲಾದುಂಡು. ಜ್ಞಾನಿ ಮನುಷ್ಯರು ಬೊಕ್ಕ ಅಜ್ಞಾನಿ ಮನುಷ್ಯರು ಉಪ್ಪೆರತ್ತೆ. ದೇವಿ ದೇವತೆಲು ಬೊಕ್ಕ ಮನುಷ್ಯರು ಪ್ರಸಿದ್ಧ ಆದುಲ್ಲೆರ್. ಸತ್ಯಯುಗ ತ್ರೇತೊಡು ದೇವತೆಲು, ದ್ವಾಪರ ಕಲಿಯುಗಡು ಮನುಷ್ಯರು. ಐನೆರ್ದಾವರ ಎಂಚ ಸರ್ವಿಸ್ ಮಲ್ಪೊಡು ಪಂದ್ ಸದಾ ಜೋಕುಲ್ನ ಬುದ್ಧಿಡುಪ್ಪೊಡು. ಐನ್ ಸಹ ಬಾಬಾ ತೆರಿಪಾವೊಂದುಪ್ಪೆರ್. ಏಣಿದ ಚಿತ್ರಲ ತೆರಿಪಾಯೆರೆ ಮಸ್ತ್ ಎಡ್ಡೆ ಆದುಂಡು. ಬಾಬಾ ತೆರಿಪಾವೆರ್ ಗೃಹಸ್ಥ ವ್ಯವಹಾರಡುಪ್ಪುಲೆ, ಶರೀರ ನಿರ್ವಹಣೆಗಾದ್ ಉದ್ಯೋಗ ವ್ಯವಹಾರನಂತೂ ಮಲ್ಪೊಡಾಪುಂಡು. ಲೌಕಿಕ ವಿದ್ಯೆನ್ ಓದೊಡಾಪುಂಡು. ಆಂಡ ಸಮಯ ತಿಕ್ಕುನಗ ಎಂಕುಲು ಬೇತೆಕ್ಲೆನ ಕಲ್ಯಾಣನ್ ಮಲ್ಪೆರೆ ಸಾಧ್ಯ ಆಪುಜಿ. ಬಾಬಾನ ಮುರಳಿನ ಕೇಂದ್ರಗೆ ಇಡೆಗ್ ಬರ್ಪರ್. ಇಂದೆಟೇ ಚಮತ್ಕಾರ ಉಂಡು. ಬಾಬಾನ ಜಾದೂಗಾರ ಪಂದ್ ಪನ್ಪೆರತ್ತೆ. ನಿಕಲ್ನ ಮುರಳಿಡ್ ಚಮತ್ಕಾರ ಉಂಡು ಪಂದ್ ಪನ್ಪೆರ್. ಪಂಡ ಮುರುಳಿರ್ದ್ ಮನುಷ್ಯರ್ದ್ ದೇವತೆ ಆದ್ ಬುಡ್ಪೆರ್. ಬಾಬನ ವಿನಃ ಬೇತೇರ್ಲ ಇಂಚಿನ ಜಾದೂಗಾರರಾದುಪ್ಪುಜೆರ್. ಮನುಷ್ಯರೆರ್ದ್ ದೇವತೆ ಆದ್ ಮಲ್ಪೆರ್ ಪನ್ಪುನ ಗಾಯನ ಉಂಡು. ಪರತ್ ಪ್ರಪಂಚೊರ್ದು ಪೊಸ ಪ್ರಪಂಚ ಅವಶ್ಯವಾದ್ ಆವರೆಯುಂಡು. ಪರತ್ ಪ್ರಪಂಚದ ವಿನಾಶಲ ಸಹ ಖಂಡಿತ ಆವೊಡಾಪುಂಡು. ಈ ಸಮಯಡ್ ನಿಕುಲು ರಾಜಯೋಗನು ಕಲ್ತೊಂದುಲ್ಲೆರ್ ಪನ್ನಗ ಅವಶ್ಯವಾದ್ ರಾಜ ರಾಜರಾವೊಡಾಪುಂಡು. ಇತ್ತೆ ನಿಕುಲು ಜೋಕುಲು ತೆರಿಯೊಂದರ್ ಎನ್ಪತ್ನಾಲ್ ಜನ್ಮೊಡ್ದು ಬೊಕ್ಕ ಕುಡ ಸುರುತ ನಂಬರ್ದ ಜನ್ಮ ಬೋಡು. ದಾಯೆ ಪಂಡ ವಿಶ್ವದ ಇತಿಹಾಸ ಭೂಗೋಳ ಪುನರಾವರ್ತನೆ ಆಪುಂಡು. ಸತ್ಯಯುಗ ತ್ರೇತಯುಗಲ ಸಹ ಬತ್ತು ಪೋತುಂಡು. ಅವು ಕೂಡ ಅವಶ್ಯವಾದ ಪುನರಾವರ್ತನೆ ಆಪುಂಡು. ನಿಕುಲು ಮುಲ್ಪ ಕುಲ್ದಿ ಕುಲ್ದರಿಂದಿತ್ತುಂಡ ಬುದ್ಧಿಡ್ ಇಂದೆನ್ ನೆನಪು ಮಲ್ಪೊಡು. ಇತ್ತೆ ಎಂಕುಲು ಪಿರ ತಿರುಗುದು ಪೋಪ, ಕುಡ ಸತೋಪ್ರಧಾನ ದೇವಿ ದೇವತೆ ಆದುಪ್ಪ. ಅಕ್ಲೆಗ್ ದೇವತೆಲು ಪಂದ್ ಪನೊಡಾಪುಂಡು. ಇತ್ತೆ ಮನುಷ್ಯರೆಡ ದೈವಿ ಗುಣಕುಲು ಇಜ್ಜಿ. ಐನೆರ್ದಾವರ ಇತ್ತೆ ನಿಕುಲು ಒಲ್ಪಾಂಡಲ ಸೇವೆ ಮಲ್ಪೆರೆ ಸಾಧ್ಯ. ಏತೇ ಉದ್ಯೋಗ ವ್ಯವಹಾರ ಉಪ್ಪಡ್, ಗೃಹಸ್ಥ ವ್ಯವಹಾರ ಇತ್ತುಂಡಲ ಸಹ ಸಂಪಾದನೆಯನ್ನು ಮಲ್ತೊಂದು ಉಪ್ಪೊಡಾಪುಂಡು. ಇಂದೆಟ್ ಪವಿತ್ರತೆಲ ಮುಖ್ಯ ಪಾತೆರ ಆದುಂಡು. ಪವಿತ್ರತೆ ಉಪ್ಪುನಗ ಸುಖ ಶಾಂತಿ ಉಪ್ಪುಂಡು. ನಿಕುಲು ಸಂಪೂರ್ಣ ಪಾವನ ಆದ್ ಬುಡಿಯರ್ಡ ಕುಡ ಮುಲ್ಪ ಉಪ್ಪೆರೆ ಸಾಧ್ಯ ಇಜ್ಜಿ. ದಾಯೆ ಪಂಡ ಎಂಕುಲು ಶಾಂತಿಧಾಮಗ್ ಪೋವೊಡಾಪುಂಡು. ಆತ್ಮ ಪಾವನಾದ್ ಬುಡ್ಂಡ ಐರ್ದ್ ಬೊಕ್ಕ ಆತ್ಮಗ್ ಈ ಶರೀರದ ಜೊತೆ ಉಪ್ಪುಲೆಕ ಇಜ್ಜಿ. ಇಂದು ಅಂತೂ ಅಪವಿತ್ರತೆಯಾದುಂಡತ್ತೆ. ಪಂಚತತ್ವಲೇ ಅಪವಿತ್ರವಾದುಂಡು. ಶರೀರಲು ಸಹ ತತ್ವಲೆರ್ದೇ ರಚನೆಯಾದುಂಡು. ಇಂದೆಕ್ ಮಣ್ಣುದ ಗೊಂಬೆ ಪಂದ್ ಪನೊಡಾಪುಂಡು. ಪಂಚತತ್ವದ ಶರೀರಲ ಒಂಜಿ ಸಮಾಪ್ತಿಯಾದ್ ನನೊಂಜಿ ರಚನೆ ಆಪುಂಡು. ಆಂಡ ಆತ್ಮ ಅಂತೂ ಅವೇ ಆದುಂಡು. ರಚನೆ ಮಲ್ಪುನಂಚಿನ ವಸ್ತು ಅತ್ತು. ಶರೀರ ಸುರುಕು ಏತ್ ಎಲ್ಯಾದುಪ್ಪುಂಡು, ಐರ್ದ್ ಬೊಕ್ಕ ಏತೊಂಜಿ ಮಲ್ಲಾದುಪ್ಪುಂಡು, ಏತೊಂಜಿ ಕರ್ಮೇಂದ್ರಿಯೊಲು ತಿಕ್ಕುಂಡು. ಇಂದೆರ್ದ್ ಆತ್ಮ ಪೂರ್ಣ ಪಾತ್ರನ್ ಅಭಿನಯ ಮಲ್ಪುಂಡು. ಈ ಪ್ರಪಂಚನೇ ವಿಚಿತ್ರವಾದುಂಡು. ಮಾತೆರ್ದಲ ವಿಚಿತ್ರ ಬಾಬಾ ಆದುಲ್ಲೆರ್. ಆರೇ ಆತ್ಮದ ಪರಿಚಯನ್ ಕೊರ್ಪೆರ್. ಯಾನ್ ಆತ್ಮ ಏತ್ ಸೂಕ್ಷ್ಮವಾದುಲ್ಲೆ. ಆತ್ಮ ಪ್ರವೇಶ ಮಲ್ಪುಂಡು. ಪ್ರತಿಯೊಂಜಿ ವಸ್ತು ವಿಚಿತ್ರವಾದುಂಡು. ಪ್ರಾಣಿದ ಶರೀರ ಇಂಚಿನ ಎಂಚ ರಚನೆ ಆಪುಂಡು ಇಂದು ಆಶ್ಚರ್ಯ ಅತ್ತ. ಆತ್ಮ ಅಂತೂ ಮಾತೆರ್ಡಲ ಮಸ್ತ್ ಸೂಕ್ಷ್ಮವಾದುಂಡು. ಆನೆ ಏತೊಂಜಿ ಮಲ್ಲ ಮಲ್ಲ ಗಾತ್ರೊಡು ಉಂಡು. ಐಟ್ ಏತೊಂಜಿ ಸೂಕ್ಷ್ಮ ಆತ್ಮ ಪೋದು ಕುಲ್ಲುಂಡು. ಬಾಬಾ ಅಂತೂ ಮನುಷ್ಯ ಜನ್ಮದ ಪಾತೆರೊನು ತೆರಿಪವೆರ್. ಮನುಷ್ಯರು ಏತ್ ಜನ್ಮನು ದೆತೊನುವೆರ್? ಎನ್ಪತ್ನಾಲ್ ಲಕ್ಷ ಜನ್ಮಲಂತೂ ಇಜ್ಜಿ. ಬಾಬಾ ತೆರಿಪದೆರ್ ಏತ್ ಧರ್ಮಲುಂಡೋ ಆತ್ ವಿಭಿನ್ನತೆ ಉಪ್ಪುಂಡು. ಪ್ರತಿಯೊಂಜಿ ಆತ್ಮ ಏತೊಂಜಿ ಲಕ್ಷಣ ಇತ್ತಿನ ಶರೀರೊನು ದೆತೊನುಂಡು. ಆಶ್ಚರ್ಯತೆ. ಐರ್ದ್ ಬೊಕ್ಕ ಏಪ ಚಕ್ರ ಪುನರಾವರ್ತನೆ ಆಪುಂಡೋ ಪ್ರತಿ ಜನ್ಮಡು ಮುಖ ಲಕ್ಷಣಲು ನಾಮ ರೂಪ ಮಾತಲ ಬದಲಾಪುಂಡು. ಶ್ಯಾಮ ಸುನ್ ಕೃಷ್ಣ ಸುಂದರ ಕೃಷ್ಣ ಪಂದ್ ಪನ್ಪುಜೆರ್. ಕೃಷ್ಣನ ಆತ್ಮ ಸುರುಕು ಪೊರ್ಲಾದಿತ್ತುಂಡು. ಐರ್ದ್ ಬೊಕ್ಕ ಎನ್ಪತ್ನಾಲ್ ಜನ್ಮನು ದೆತೊಂದು ದೆತೊಂದು ಕಪ್ಪಾದ್ ಬುಡ್ಪುಂಡು. ನಿಕಲ್ನ ಆತ್ಮಲ ಸಹ ಬೇತೆ ಬೇತೆ ಮುಖ ಲಕ್ಷಣಲು ಬೇತೆ ಬೇತೆ ಶರೀರೊನು ದೆತೊಂದು ಪಾತ್ರನ ಅಭಿನಯ ಮಲ್ಪುಂಡು. ಇಂದು ಸಹ ನಾಟಕವಾದುಂಡು. ನಿಕುಲು ಜೋಕುಲೆಗ್ ಏಪಲ ಒವ್ವೇ ಚಿಂತೆ ಉಪ್ಪೆರೆ ಬಲ್ಲಿ. ದಾಯೆ ಪಂಡ ಮಾತೆರ್ಲ ಪಾತ್ರಧಾರಿಯಾದುಲ್ಲೆರ್ ಪಂದ್ ಪಾತ್ರಧಾರಿಯಾದುಲ್ಲೆರ್. ಒಂಜಿ ಶರೀರೊನು ಬುಡ್ದು ನನೊಂಜೆನ್ ದೆತೊಂದು ಪಾತ್ರನ ಅಭಿನಯಿಸೋಡೆ ಆಪುಂಡು. ಪ್ರತಿ ಜನ್ಮೊಡು ಸಂಬಂಧ ಇಂಚಿನ ಮಾತಲ ಬದಲಾಪುಂಡು. ಆಯ್ನೆರ್ದಾವರ ಬಾಬಾ ತೆರಿಪವೆರ್ ಇಂದು ಮಲ್ತುದು ಮಲ್ತಿನ ನಾಟಕವಾದುಂಡು. ಆತ್ಮನ ಎನ್ಪತ್ನಾಲ್ ಜನ್ಮನು ದೆತೊಂದು ದೆತೊಂದು ತಮೋ ಪ್ರಧಾನ ಆದುಂಡು. ಇತ್ತೆ ಕುಡ ಆತ್ಮ ಸತೋ ಪ್ರಧಾನ ಆದುಪ್ಪೊಡಾಪುಂಡು. ಪಾವನ ಅಂತೂ ಖಂಡಿತ ಆವೊಡಾಪುಂಡು. ಪಾವನ ಸೃಷ್ಟಿ ಇತ್ತುಂಡು, ಇತ್ತೆ ಪತಿತವಾದುಂಡು. ಬೊಕ್ಕ ಪಾವನ ಆವೊಡಾಪುಂಡು. ಸತೋ ಪ್ರಧಾನ ತಮೋ ಪ್ರಧಾನ ಶಬ್ದಲಂತೂ ಉಂಡತ್ತೆ. ಸತೋ ಪ್ರಧಾನ ಸೃಷ್ಟಿ ಐರ್ದ್ ಬೊಕ್ಕ ಸತೋ ರಜೋ ತಮೋ ಸೃಷ್ಟಿಯಾದುಪ್ಪುಂಡು. ಇತ್ತೆ ಏರ್ ತಮೋ ಪ್ರಧಾನ ಆದುಲ್ಲೆರ್ ಅಕುಲೇ ಕುಡ ಸತೋ ಪ್ರಧಾನ ಆದುಪ್ಪುನವು ಎಂಚ? ಪತಿತೆರ್ದ್ ಪಾವನ ಆದುಪ್ಪುನವು ಎಂಚ? ಸ್ಥೂಲ ನೀರುರ್ದಂತೂ ಪಾವನೆರುಪ್ಪುಜೆರ್. ಬರ್ಸೊರ್ದು ಮನುಷ್ಯರ್ನ ಸಾವು ಆದ್ ಬುಡ್ಪುಂಡು. ಪ್ರವಾಹ ಬನ್ನಗ ಮಾತಲ ಮುರುಕುದು ಪೋಪುಂಡು. ಇತ್ತೆ ಬಾಬಾ ತೆರಿಪಾವೊಂದುಪ್ಪೆರ್ ಇಂದು ಮಾತ ಕಂಡೊಲು ಉಪ್ಪುಜಿ. ಇಂದೆಟ್ ಪ್ರಾಕೃತಿಕ ವಿಕೋಪಲ ಸಹ ಸಹಯೋಗ ಕೊರ್ಪುಂಡು. ಏತ್ ಜನ ಮನುಷ್ಯರು ಪ್ರಾಣಿ ಪಕ್ಷಿ ಮಾತಲ ಮುರುಕುದು ಪೋಪುಂಡು. ಸ್ಥೂಲ ನೀರುರ್ದು ಪಾವನಾದ್ ಬುಡ್ಪೆರ್ ಪಂದತ್.
ಆ ಶರೀರ ಅಂತೂ ಪಿದಡ್ದ್ ಪೋಪುಂಡು. ಇತ್ತೆ ಶರೀರ ಪತಿತೆರ್ದ್ ಪಾವನ ಆದುಪ್ಪುಜಿ, ಆತ್ಮನೇ ಪಾವನ ಆದುಪ್ಪೊಡಾಪುಂಡು. ಆಯಿನೆಡ್ದಾವರ ಪತಿತ ಪಾವನ ಬಾಬಾ ಒರಿಯೇ ಆದುಲ್ಲೆರ್. ಭಲೆ ಆರ್ ಜಗದ್ಗುರು ಪಂದ್ ಲೆತ್ತೊನುವೆರ್. ಆಂಡ ಗುರುನ ಕೆಲಸ ಅಂತೂ ಸದ್ಗತಿನ್ ಕೊರ್ಪುನಾದುಂಡು. ಸದ್ಗತಿನ್ ಕೊರ್ಪುನಂಚಿನ ಸದ್ಗತಿದಾತ ಬಾಬಾ ಒರಿಯೇ ಆದುಲ್ಲೆರ್. ಸದ್ಗುರು ಬಾಬಾನೇ ಸದ್ಗತಿನ್ ಕೊರ್ಪೆರ್. ಬಾಬಾ ಅಂತೂ ಮಸ್ತ್ ತೆರಿಪವೆರ್. ಬೇರು ಪಂಡ ಬ್ರಹ್ಮ ಸಹ ಕೇನುವೆರತ್ತೆ. ಗುರುಕುಲ ಸಹ ಬರಿಟ್ ಶಿಷ್ಯರಿಗೆ ಕಲ್ಪೆರೆಗಾದ್ ಕುಲ್ಲವೆರ್. ಅಂಚನೆ ಮೇರ್ಲ ಸಹ ಬಾಬನ ಪಕ್ ಕೈತಲ್ಡ್ ಕುಲ್ಲವೆರ್. ಬಾಬಾ ತೆರಿಪವೆರ್. ಐಡ್ದಾವರ ಮೇರ್ಲ ಸಹ ತೆರಿಪವರತ್ತೆ ತೆರಿಪವಲಿಯತ್ತೆ. ಐನೆರ್ದಾವರ ಗುರು ಬ್ರಹ್ಮ ನಂಬರ್ ಒನ್ ಪೋಪೆರ್. ಶಂಕರ ಕಣ್ಣು ದೆತ್ತೇರ್ ಮಾತೆಲ್ಲ ಭಸ್ಮ ಮಲ್ತ್ ಬುಡ್ಪೆ ಪಂದ್ ಪನ್ಪೆರ್. ಐಡ್ದಾವರ ಶಂಕರಗ್ ಗುರುಕುಲು ಪಂದ್ ಪನೊಡಾಪುಜಿ. ಆಂಡಲ ಸಹ ಬಾಬಾ ತೆರಿಪವೆರ್, ಜೋಕುಲೆ ಎನ್ನನ್ ಒರಿಯನ ನೆನಪು ಮಲ್ಪುಲೆ, ಬೊಕ್ಕ ಬೇತೇರೆನ್ಲ ನೆನಪು ಮಲ್ಪೊಡ್ಚಿ. ಬಾಬಾ ಏತೊಂಜಿ ಉದ್ಯೋಗ ವ್ಯವಹಾರದ ಚಿಂತೆಡ್ ಉಪ್ಪುವೆರ್. ಐಡ್ದಾವರ ಎಂಕುಲು ಎಂಕ್ಲೆನ ಆತ್ಮ ಪಂದ್ ತೆರಿದು ಬಾಬಾನ ಎಂಚ ನೆನಪು ಮಲ್ಪುನಿ ಪಂದ್ ಕೇನುವೆರ್. ಇಂದೆಕ್ ಬಾಬಾ ತೆರಿಪವೆರ್, ಭಕ್ತಿ ಮಾರ್ಗೊಡ್ಲ ಸಹ ನಿಕುಲು ಹೇ ಈಶ್ವರ ಹೇ ಭಗವಂತ ಪಂದ್ ಪಂಡುದು ನೆನಪು ಮಲ್ತೊಂದುಪ್ಪರತ್ತೆ. ದುಃಖದ ಸಮಯಡ್ ನೆನಪು ಮಲ್ಪರು. ಶರೀರನು ಬುಡ್ನಗಲ ನಾಮ ರಾಮ ರಾಮ ಪಂದ್ ರಾಮ ರಾಮ ಪನ್ಲೆ ಪಂದ್ ತೆರಿಪವೆರ್. ಇಂಚಿನ ಮಸ್ತ್ ಸಂಸ್ಥೆಲುಂಡು. ಅಲ್ಪ ರಾಮ ನಾಮನು ದಾನ ಮಲ್ಪೆರ್. ಎಂಚ ನಿಕುಲು ಜ್ಞಾನದ ದಾನ ಮಲ್ಪರು. ಇಂದೆಕ್ ಅಕುಲು ರಾಮ ರಾಮ ಪಂದ್ ಪಂಡುದು ಪನ್ಲೆ ಪಂಡುದು ಪನ್ಪೆರ್. ಶಿವಬಾಬಾನು ನೆನಪು ಮಲ್ಪುಲೆ ಪಂದ್ ನಿಕುಲ ಸಹ ಪನ್ಪರ್. ಆಂಡ ಅಕುಲಂತೂ ಶಿವನು ತೆರಿಯೊಂದಿಜೆರ್. ತೆರಿಯಂದಿನ ಕಾರಣ ಕೇವಲ ರಾಮ ರಾಮ ಪಂದ್ ಪನ್ಪೆರ್. ಇತ್ತೆ ಪರಮಾತ್ಮೆ ಮಾತೆರ್ಡಲ ಉಪ್ಪುನಾಂಡ ರಾಮನಾಮ ಸ್ಮರಣೆ ಮಲ್ಪುಲೆ ಪಂದ್ ದಾಯೆಗ್ ಪನ್ಪೆರ್. ಬಾಬಾ ತೆರಿಪೆರ್, ರಾಮ ಅತ್ತಂಡ ಕೃಷ್ಣಗ್ ಪರಮಾತ್ಮೆ ಪಂದ್ ಪನರೆ ಸಾಧ್ಯ ಇಜ್ಜಿ. ಕೃಷ್ಣಗ್ಲ ಸಹ ದೇವತೆ ಪಂದ್ ಪನ್ಪೆರ್. ಅಂಚನೆ ರಾಮಗ್ಲ ಸಹ ಸೆಮಿ ದೇವತೆ ಪಂದ್ ಪನೊಡಾಪುಂಡು. ದಾಯೆ ಪಂಡ ರಡ್ಡ್ ಕಲೆಕುಲು ಕಡಿಮೆ ಆಪುಂಡು. ಪ್ರತಿಯೊಂಜಿ ವಸ್ತುದ ಕಲೆತ ಕಲೆ ನಿಧಾನ ನಿಧಾನವಾದ್ ಕಡಿಮೆ ಆವೊಂದೇ ಪೋಪುಂಡು. ಎಂಚ ಪೊಸ ವಸ್ತ್ರೊಲು ಸಹ ಸಮಯ ಕಳೆಯಿಲೆಕನೆ ಕಳೆಯೊಂದು ಪೋ ಪರತಾವೊಂದು ಪೋಪುಂಡು. ಬಾಬಾ ಈ ತೊಂಜಿ ಪಾತೆರನು ತೆರಿಪಾಯಿ ಬೊಕ್ಕಲ ಸಹ ಕುಡ ನೆನಪುಗು ಕನಪವೆರ್. ಎನ್ನ ಮಧುರಾತಿ ಮಧುರ ಜೋಕುಲೆ, ನಿಕ್ಲೆನ್ ಆತ್ಮ ಪಂದ್ ತೆರಿಲೆ. ಸ್ಮರಣೆ ಮಲ್ತ್ ಮಲ್ತ್ ಸುಖನು ಪಡೆಲೆ. ಮುಲ್ಪಂತೂ ದುಃಖ ಧಾಮವಾದುಂಡು. ಐನೆರ್ದಾವರ ಬಾಬಾ ಬೊಕ್ಕ ಆಸ್ತಿನ ನೆನಪು ಮಲ್ಪುಲೆ. ನೆನಪು ಮಲ್ತೊಂದು ಮಲ್ತೊಂದು ಸುಖನು ಪಡೆಪರು. ಕಲಹ ಕ್ಲೇಶ ರೋಗ ಇಂಚಿನ ಮಾತ ಬುಡ್ದು ಪೋಪುಂಡು. ನಿಕುಲು ಇರುವತ್ತೊಂಜಿ ಜನ್ಮಗಾದ್ ನಿರೋಗಿಯಾದ್ ಬುಡ್ಪರು. ಶರೀರದ ಕಲಹ ಕ್ಲೇಶನು ಕಳೆದು ಜೀವನ್ಮುಕ್ತಿ ಪದವಿನ ಪಡೆಪರು. ಈ ರೀತಿ ಪನ್ಪೆರ್. ಆಂಡ ಐತಲೆಕ ಮಲ್ಪುಜೆರ್. ನಿಕ್ಲೆಗ್ ಬಾಬಾ ಪ್ರತ್ಯಕ್ಷ ರೂಪೊಡು ತೆರಿಪವೆರ್. ಜೋಕುಲೆ ಬಾಬಾನ ಸ್ಮರಣೆ ಮಲ್ಪುಲೆ. ಅಪಗ ನಿಕಲ್ನ ಮಾತ ಮನೋಕಾಮನೆಲು ಪೂರ್ಣ ಆಪುಂಡು. ಸುಖಿಯಾದ್ ಬುಡ್ಪರ್. ಶಿಕ್ಷೆನ್ ಅನುಭವಿಸಿ ಬೊಕ್ಕ ಅಲ್ಪ ಸ್ವಲ್ಪ ರೊಟ್ಟಿನ್ ತಿನ್ಪುನವು ಎಡ್ಡೆತ್ತು. ಮಾತೆರೆಗ್ಲ ತಾಜಾ ಆಯಿನಂಚಿನ ರೊಟ್ಟಿಯೇ ಇಷ್ಟ ಆಪುಂಡು. ಇನಿತ ಸಮಯಡಂತೂ ಹೆಚ್ಚಾದ್ ಎಣ್ಣೆನೆ ಉಪಯೋಗ ಮಲ್ಪುವೆರ್. ಸತ್ಯಯುಗಟಂತೂ ತುಪ್ಪದ ನದಿಕುಲು ಪಂಡ ತುಪ್ಪದ ಸುದೆಕುಲು ಹರಿಯುಂಡು. ಐನೆರ್ದಾವರ ಜೋಕುಲು ಬಾಬಾನು ನೆನಪು ಮಲ್ಪೊಡಾಪುಂಡು. ಅಂಚ ಪಂದ್ ಪನ್ಲೆ. ಮುಲ್ಪನೆ ಕುಲ್ದು ಬಾಬಾನ ನೆನಪು ಮಲ್ಪುಲೆ ಪಂದ್ ಬಾಬಾ ಪನ್ಪುಜೆರ್. ಅಂಚನೆ ಮಲ್ಪು ಮಲ್ಪುಲೆಕ ಇಜ್ಜಿ. ನಡತೊಂದು ತಿರ್ಗೊಂದು ಶಿವಬಾಬನ ನೆನಪು ಮಲ್ಪೊಡಾಪುಂಡು. ಉದ್ಯೋಗ ವ್ಯವಹಾರನ್ಲ ಮಲ್ಪೊಡು. ಆಂಡ ಬಾಬನ ನೆನಪು ಬುದ್ಧಿಡ್ ಉಪ್ಪೊಡು. ಲೌಕಿಕ ಬಾಬನ ಜೋಕುಲು ಉದ್ಯೋಗ ಮಲ್ತೊಂದಿತ್ತುಂಡಲ ಸಹ ಬಾಬನ ನೆನಪು ಉಪ್ಪುಂಡತ್ತೆ. ಏರೇ ಕೇಂಡಲ ಸಹ ಎಂಕುಲು ಏರ್ನ ಜೋಕುಲಾದುಲ್ಲ ಪನ್ಪುನೆನ್ ತಕ್ಷಣ ತೆರಿಪವೆರ್. ಜೊತೆಗ್ ಬಾಬನ ಆಸ್ತಿಲ ಸಹ ಬುದ್ಧಿಡ್ ನೆನಪು ಉಪ್ಪುಂಡು. ಅಂಚನೆ ನಿಕುಲು ಸಹ ಬಾಬನ ಜೋಕುಲಾದುಲ್ಲರ್ ಐನೆರ್ದವರ ಆಸ್ತಿ ನೆನಪುಂಡು. ಒರಿ ಬಾಬನೇ ನೆನಪು ಮಲ್ಪೊಡಾಪುಂಡು. ಮುಲ್ಪ ಬೊಕ್ಕ ಒವ್ವೆ ಸಂಬಂಧ ಇಜ್ಜಿ. ಆತ್ಮೊಡು ಪೂರ್ಣ ಪಾತ್ರ ನೋಂದಣಿಯಾದುಂಡು. ಅವು ಸ್ಮೃತಿಗ್ ಬರೊಂದುಪ್ಪುಂಡು. ಈ ಬ್ರಾಹ್ಮಣ ಕುಲೊಟು ನಿಕಲ್ನವು ಕಲ್ಪ ಕಲ್ಪ ವಾ ಪಾತ್ರ ನಡತೊಂದು ಬೈದುಂಡೋ ಅವೇ ಇತ್ತೆಲ ಸ್ಮೃತಿಕ್ ಬರೊಂದುಪ್ಪುಂಡು. ಬಾಬಲ ತೆರಿಪವೆರ್ ಅಡಿಗೆ ಮಲ್ಪುನಗಲ ಚೀಪೆ ತಿನ್ ತಿನಿಯರೆನ್ ಪೂರ ತಯಾರು ಮಲ್ಪುನಗ ಪ್ರತಿ ಸಮಯಡ್ ಶಿವಬಾಬನ ನೆನಪು ಮಲ್ತೊಂದು ಉಪ್ಪುಲೆ. ಶಿವಬಾಬನ ನೆನಪು ಮಲ್ತೊಂದು ಭೋಜನ ತಯಾರು ಮಲ್ತರಡ ಐನ್ ತಿನ್ಪುನಕಲ್ನಲ ಉನ್ನತಿ ಆಪುಂಡು. ಕೆಲವೊಂದು ಸರಿ ಸಾಕ್ಷಾತ್ಕಾರ ಆಯೆರ್ಲ ಸಾಧ್ಯತೆ ಉಂಡು. ಬ್ರಹ್ಮನ ಸಾಕ್ಷಾತ್ಕಾರಲ ಆಯೆರೆ ಸಾಧ್ಯತೆ ಉಂಡು. ಶುದ್ಧ ಅನ್ನೊನು ಸ್ವೀಕಾರ ಮಲ್ಪುನೆರ್ದವರ ಬ್ರಹ್ಮ ಕೃಷ್ಣ ಬೊಕ್ಕ ಶಿವಬಾಬನ ಸಾಕ್ಷಾತ್ಕಾರ ಆಪುನ ಸಾಧ್ಯತೆ ಉಂಡು. ಬ್ರಹ್ಮ ಮುಲ್ಪೊಲ್ಲೆರ್. ಬ್ರಹ್ಮ ಕುಮಾರ ಕುಮಾರಿಯರ್ನ ಪುದರ್ ಪ್ರಸಿದ್ಧ ಒಂದು ಉಪ್ಪುಂಡತ್ತೆ. ಮಸ್ತ್ ಜನಕ್ಕೂ ಸಾಕ್ಷಾತ್ಕಾರ ಒಂದು ಉಪ್ಪುಂಡು. ದಾಯೆ ಪಂಡ ಬಾಬಾ ಅಂತೂ ಮಸ್ತ್ ಬುದ್ಧಿವಂತಿಕೆಯನ್ನು ತೆರಿಪವೆರ್. ಮನುಷ್ಯರು ಬಾಯಿರ್ದ್ ರಾಮ ರಾಮ ಪಂದ್ ಪನ್ಪೆರ್. ಅಂಡ ನಿಕುಲು ಬಾಯಿರ್ದ್ ಎಂಚಿನೆಲ್ಲ ಪನ್ಪುನ ಅವಶ್ಯಕತೆ ಇಜ್ಜಿ. ಎಂಚ ಎಂಕುಲು ಗುರುನಾನಕೆರೆಗ್ ನೈವೇದ್ಯನು ದೀವೊಂದುಲ್ಲ ಪಂದ್ ಅಕುಲು ತೆರಿವೆರ್. ನಿಕುಲು ಸಹ ಎಂಕುಲು ಶಿವಬಾಬಾಗ್ ಪ್ರಸಾದನು ದೀಯರೆ ಆಹಾರವನ್ನು ತಯಾರು ಮಲ್ತೊಂದುಲ್ಲ ಪಂದ್ ತೆರಿವರು. ಶಿವಬಾಬನ ನೆನಪು ಮಲ್ತೊಂದು ತಯಾರು ಮಲ್ತರಡ ಮಸ್ತ್ ಜನತ ಕಲ್ಯಾಣ ಆಪುಂಡು. ಆ ಭೋಜನನು ಶಕ್ತಿ ಶಕ್ತಿ ಯುಕ್ತವಾದುಂಡು. ಐನೆರ್ದವರ ಬಾಬಾ ಭೋಜನ ತಯಾರು ಮಲ್ಪುನಕ್ಲೆಗ್ ಕೇನುವೆರ್. ಶಿವಬಾಬಾ ಪನ್ಪೆರ್ ಶಿವಬಾಬನ ನೆನಪು ಮಲ್ತೊಂದು ತಯಾರು ಮಲ್ತೊಂದುಲ್ಲರ. ಶಿವಬಾಬಾ ನೆನಪುಂಡೆ ಪಂದ್ ಬರೆಯೊಡಾಪುಂಡು. ನೆನಪುಡಿತ್ತದು ತಯಾರು ಮಲ್ಪುವರ್ ಪಂದಿತ್ತುಂಡ ಐನ ಸ್ವೀಕಾರ ಮಲ್ಪುನಕ್ಲೆಗ್ಲ ಶಕ್ತಿ ತಿಕ್ಕುಂಡು. ಹೃದಯ ಶುದ್ಧವಾದುಪ್ಪುಂಡು. ಬ್ರಹ್ಮಭೋಜನದ ಗಾಯನ ಉಂಡತೆ. ಬ್ರಾಹ್ಮಣರು ತಯಾರು ಮಲ್ಪುನ ಭೋಜನ ದೇವತೆಲ ಸಹ ಇಷ್ಟ ಮಲ್ಪೆರು. ಇಂದು ಶಾಸ್ತ್ರಡುಂಡು. ಬ್ರಾಹ್ಮಣರು ತಯಾರು ಮಲ್ತಿನ ಆಹಾರನು ಸ್ವೀಕಾರ ಮಲ್ಪುನೆರ್ದವರ ಬುದ್ಧಿ ಶುದ್ಧವಾದ ಬಿಡ್ಪುಂಡು, ಶಕ್ತಿ ಉಪ್ಪುಂಡು. ಬ್ರಹ್ಮಭೋಜನಗು ಮಸ್ತ್ ಮಹಿಮೆಯುಂಡು. ಏರೆಗ್ ಬ್ರಹ್ಮಭೋಜನದ ಮಹತ್ವಕ್ಕೂ ಮಹತ್ವಿಕೆ ಉಪ್ಪುಂಡು ಅಕುಲು ತಟ್ಟೆನು ದೆಕ್ಕುದಿಲ ಪರ್ಪೆರು. ಮಸ್ತ್ ಶ್ರೇಷ್ಠ ಪಂದು ತೆರಿವೆರು. ಭೋಜನ ಇಜ್ಜಂದೆ ಉಪ್ಪೆರೆ ಸಾಧ್ಯ ಇಜ್ಜಿ. ಬರಗಾಲಡು ಭೋಜನ ಇಜ್ಜಂದೆ ಶರೀರನು ಬುಡ್ಪೆರು. ಆತ್ಮನೇ ಭೋಜನ ಸ್ವೀಕಾರ ಮಲ್ಪುಂಡು. ಈ ಕರ್ಮೇಂದ್ರಿಯದ ಮೂಲಕ ಆತ್ಮನೇ ರುಚಿನ ದೆತೊನುಂಡು. ಎಡ್ಡೆ ಆದುಂಡು ಅತ್ತಂಡ ಇಜ್ಜಿ ಪನ್ಪುನೇನ್ ಆತ್ಮನೇ ಪನ್ಪುಂಡತ್ತೆ. ಇಂದು ಮಸ್ತ್ ರುಚಿಕರವಾದುಂಡು, ಶಕ್ತಿಯುತವಾದುಂಡು ಪಂದ್ ಪನ್ಪುಂಡತ್ತೆ. ದುಂಬು ಪೊಯ್ಲೆಕನೆ ನಿಕುಲು ಉನ್ನತಿನ ಪಡೆಯೊಂದು ಪೋಪರೋ ಅಂಚನೆ ನಿಕುಲೆಗ್ ಭೋಜನಲು ಸಹ ಅಂಚಿನನೆ ತಿಕ್ಕುಂಡು. ಐನೆರ್ದವರ ಬಾಬಾ ಜೋಕ್ಲೆಗ್ ತೆರಿಪಾವೆರ್, ಜೋಕುಲೆ ನೆನಪು ಮಲ್ತೊಂದು ಭೋಜನ ತಯಾರು ಮಲ್ಪುಲೆ. ಬಾಬಾ ತೆರಿಪಾವೆರ್ ಪಾತೆರನು ಕಾರ್ಯಡು ಕನವಡತ್ತೆ. ನಿಕುಲು ಬಾಬನ ಇಲ್ಲದಕುಲಾದುಲ್ಲರ್. ಐರ್ದ್ ಬೊಕ್ಕ ಮಾಮನ ಇಲ್ಲಗ್ ಪೋಪರ್ ಪಂಡ ಸ್ವರ್ಗಗು. ಸೂಕ್ಷ್ಮ ವತನೊಡ್ಲ ಸಹ ಪರಸ್ಪರ ಮಿಲನ ಮಲ್ಪುವೆರ್.
ಭೋಗೊನು ದೆತೊಂದು ಪೋಪೆರ್. ದೇವತೆಲೆಗ್ ಭೋಗೊನು ದೀಪೆರತ್ತೆ. ನಿಕುಲು ಬ್ರಾಹ್ಮಣೆರ್ ಅಡೆಗ್ ಪೋಪರ್. ಅಲ್ಪ ದೇವತೆಲು ಸಹ ಬರ್ಪೆರ್. ಅಲ್ಪ ಮಾತೆರ್ನಲ ಸಭೆ ಸೇರುಂಡು. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ತಿಕ್ಕಿನಂಚಿನ ಜೋಕುಲೆಗ್ ಪ್ರೀತಿದ ಮಾತಾಪಿತ ಬಾಪ್ದಾದನ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮೀಯ ಜೋಕುಲೆಗ್ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ್ ಆತ್ಮೀಯ ಜೋಕುಲೆರ್ದ್ ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಒವ್ವೇ ಪಾತ್ರದ ಚಿಂತೆ ಮಲ್ಪೆರೆ ಬಲ್ಲಿ. ದಯಪಂಡ ಈ ನಾಟಕ ಮಸ್ತ್ ನಿಖರವಾದ್ ಮಲ್ತುದುಂಡು. ಮಾತ ಪಾತ್ರಧಾರಿಲು ಇಂದೆಟ್ ತಮ್ಮ ತಮ್ಮ ಪಾತ್ರನ ಅಭಿನಯ ಮಲ್ತೊಂದುಲ್ಲೆರ್. ರಡ್ಡ್ ಜೀವನ್ಮುಕ್ತ ಪದವಿನ ಪಡೆಯರೆ ಅತ್ತಂಡ ಸದಾ ಸುಖಿಯಾಯರೆ ಆಂತರಿಕವಾದ್ ಒರಿ ಬಾಬನನೇ ಸ್ಮರಣೆ ಮಲ್ಪೊಡಾಪುಂಡು. ಬಾಯಿಡ್ದ್ ಎಂಚಿನೆಲ್ಲ ಪನ್ಪುಲೆಕ ಇಜ್ಜಿ. ಭೋಜನ ತಯಾರು ಮಲ್ಪುನ ಅಂಚನೆ ಸ್ವೀಕಾರ ಮಲ್ಪುನ ಸಮಯಡು ಅವಶ್ಯವಾದ್ ಬಾಬನ ನೆನಪುಪ್ಪೊಡು. ವರದಾನ ಸ್ವಾರ್ಥ ಈರ್ಷ್ಯೆ ಬೊಕ್ಕ ಕೋಪ ಮಲ್ಪುನವು ಇಂದೆರ್ದ್ ಮುಕ್ತಾಪುನಂಚಿನ ಕ್ರೋಧ ಮುಕ್ತ ಭವ. ಒವ್ವೇ ವಿಚಾರ ಬಲೆ ಕೊರ್ಲೆ, ಸೇವೆಗಾದ್ ಸ್ವಯಂನು ಅರ್ಪಣೆ ಮಲ್ತೊನ್ಲೆ. ಆಂಡ ವಿಚಾರದ ಪಿರವುಡು ಆ ವಿಚಾರನು ಇಚ್ಛೆ ರೂಪೊಡು ಬದಲಿ ಮಲ್ಪೊಡ್ಚಿ. ಏಪ ಸಂಕಲ್ಪ ಇಚ್ಛೆದ ರೂಪೊಡು ಬದಲಾಪುಂಡು ಅಪಗ ಕೋಪ ಮಲ್ತೊನ್ನಂಚಿನ ಪಂಡ ಸಿಡಿಬಿಡಿ ತಗ್ ಮಲ್ಪುನಂಚಿನ ಆದುಂಡು. ಆಂಡ ನಿಸ್ವಾರ್ಥವಾದ ನಿಕಲ್ನ ವಿಚಾರನು ದೀಲೆ. ಸ್ವಾರ್ಥ ಸ್ವಾರ್ಥೊಡತ್ ಯಾನ್ ಪಂಡಿನ ಪಂಡಿ ಬೊಕ್ಕಲ ಆವೊಡೆ ಪಂದ್ ಯೋಚನೆ ಮಲ್ಪೊಡ್ಚಿ. ನಿಕ್ಲೆನ ಅರ್ಪಣೆ ಮಲ್ತೊನ್ಲೆ. ದಾಯೆಗ್ ಎಂಚಿನ ಇಂದೆಟ್ ಬರೊಚ್ಚಿ. ಇಜ್ಜಂದೆ ಇತ್ತಂಡ ಈರ್ಷ್ಯೆ ದ್ವೇಷ ಇಂಚಿನ ಜೊತೆಗಾರೆರ್ ಬರ್ಪೆರ್. ಸ್ವಾರ್ಥ ಅತ್ತಂಡ ಈರ್ಷ್ಯೆದ ಕಾರಣ ಸಹ ಕ್ರೋಧ ಉತ್ಪನ್ನ ಆಪುಂಡು. ಅಪಗ ಐರ್ದಲ ಸಹ ಮುಕ್ತಾಪರು. ಶ್ಲೋಗ ಸ್ಲೋಗನ್ ಶಾಂತಿ ದೂತಾದ್ ಮಾತೆರೆಗ್ಲ ಶಾಂತಿನ ಕೊರ್ಪುನವು ಕೊರೊಂದುಪ್ಪುಲೆ ನಿಕ್ ಕೊರೊಂದುಪ್ಪುನನೇ ನಿಕಲ್ನ ವೃತ್ತಿಯಾದುಂಡು. ಪಂಡ ಶಾಂತಿ ದೂತಾದ್ ಮಾತೆರೆಗ್ಲ ಶಾಂತಿನ ಕೊರ್ಪುನವು ನಿಕಲ್ನ ವೃತ್ತಿಯಾದುಂಡು. ಅಚ್ಚಾ, ಓಂ ಶಾಂತಿ.